ನಮಸ್ತೆ ಟ್ರಂಪ್ ಈಗ ಭಾರತೀಯರ ಮೇಲೆ ಹಲ್ಲೆ ಮಾಡ್ತಿದ್ದಾರೆ. ಅಮೆರಿಕಾದಲ್ಲಿ ಭಾರತೀಯರ ಮೇಲೆ ಹಲ್ಲೆ ನಡೀತಾ ಇದ್ರು ಮೋದಿ ಸುಮ್ಮನಿರೋದು ಯಾಕೆ? ಮೋದಿ ಪ್ರತಿಕ್ರಿಯಿಸಲೇಬೇಕಾಗಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ಅಮೆರಿಕಾದ ವಿಮಾನ ನಿಲ್ದಾಣದಲ್ಲಿ ಭಾರತೀಯ ವಿದ್ಯಾರ್ಥಿಯೊಬ್ಬರನ್ನ ಕೈಕೋಳ ಹಾಕಿ ನೆಲಕ್ಕೆ ಒತ್ತಿ ಹಿಡಿದು ದೌರ್ಜನ್ಯ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳ ವಿಡಿಯೋ ಬಹಿರಂಗವಾದ ನಂತರ Congress ಪಕ್ಷ ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ಅಮೆರಿಕಾದಲ್ಲಿ ಭಾರತೀಯರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ವಿರುದ್ಧ ಪ್ರಧಾನಮಂತ್ರಿ Narendra Modi ತಕ್ಷಣವೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಜೊತೆಗೆ ಮಾತಾಡಿ ಈ ಕುರಿತು ಕ್ರಮ ಕೈಗೊಳ್ಳಬೇಕು ಅಂತ Congress ಒತ್ತಾಯಿಸಿದೆ. ಟ್ರಂಪ್ ಏನೇ ಮಾಡಿದ್ರು, ಯಾವ ರೀತಿಯಲ್ಲೇ ಮಾತಾಡಿದ್ರು ಪ್ರಧಾನಿ ಮೋದಿ ಟ್ರಂಪ್ ವಿರುದ್ಧ ಯಾವುದೇ ಟೀಕೆ ಮಾಡದೆ ಮೌನವಾಗಿರೋದು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣ ಆಗಿದೆ. ಪ್ರಧಾನಿ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ನಡುವಿನ ಸ್ನೇಹ ಎರಡ್ ಸಾವಿರದ ಹತ್ತೊಂಬತ್ತರ ಹೌಡಿ ಮೋದಿ, ಎರಡ್ ಸಾವಿರದ ಇಪ್ಪತ್ತರ ನಮಸ್ತೆ ಟ್ರಂಪ್ನಿಂದ ಜಗತ್ತಿಗೆ ಪರಿಚಯ ಆಗಿದೆ. ಈ ಎರಡೂ ಕಾರ್ಯಕ್ರಮಗಳಲ್ಲಿ ಇಬ್ಬರು ನಾಯಕರು ಒಬ್ಬರನ್ನೊಬ್ಬರು ಶ್ಲಾಘಿಸಿದ್ದು ಭಾರತ ಅಮೆರಿಕ ಸಂಬಂಧವನ್ನ ಬಲಪಡಿಸೋ ಬಗ್ಗೆ ಭರವಸೆ ಕೊಟ್ಟಿದ್ರು. ಟ್ರಂಪ್ ಮೋದಿಯನ್ನ ತಮ್ಮ ಉತ್ತಮ ಸ್ನೇಹಿತ ಅಂತ ಕರೆದಿದ್ರೆ ಮೋದಿಯವರು ಟ್ರಂಪ್ ಅವರನ್ನ ಗೌರವಾನ್ವಿತ ವ್ಯಕ್ತಿ ಅಂತ ಬಣ್ಣಿಸಿದ್ರು. ಆದ್ರೆ ಇಂದು ಟ್ರಂಪ್ ಆಡಳಿತದಲ್ಲಿ ಭಾರತೀಯ ವಿದ್ಯಾರ್ಥಿಗಳು ಮತ್ತು ನಾಗರಿಕರ ಮೇಲೆ ದೌರ್ಜನ್ಯ ನಡೀತಾ ಇದ್ರು ಮೋದಿ ಸರ್ಕಾರದ ಮೌನ ಈ ಸ್ನೇಹದ ಆಳವನ್ನ ಪ್ರಶ್ನಿಸುವಂತೆ ಮಾಡಿದೆ. Congress ಪಕ್ಷದ ನಾಯಕರು ವಿಶೇಷವಾಗಿ JairamRamesh ಟ್ರಂಪ್ ಆಡಳಿತದ ವೀಸಾ ನೀತಿಗಳು ಮತ್ತು ಭಾರತೀಯರ ಮೇಲಿನ ದೌರ್ಜನ್ಯದ ಬಗ್ಗೆ ಮೋದಿಯವರ ಮೌನವನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಟ್ರಂಪ್ ಭಾರತೀಯರ ವಿರುದ್ಧ ಏನೇ ಕ್ರಮ ಕೈಗೊಂಡ್ರು ಮೋದಿಯವರು ಒಂದೇ ಒಂದು ಮಾತನ್ನ ಆಡ್ತಾ ಇಲ್ಲ, ಇದು ಭಾರತದ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ ಅಂತ ಆರೋಪಿಸಿದ್ದಾರೆ. ನೇವಾಕ್ ವಿಮಾನ ನಿಲ್ದಾಣದಲ್ಲಿ ಭಾರತೀಯ ವಿದ್ಯಾರ್ಥಿಯೊಬ್ಬರನ್ನ ಕೈಕೋಳ ಹಾಕಿ ನೆಲಕ್ಕೆ ಒತ್ತಿ ಹಿಡಿದು ಅವಮಾನಕರ ರೀತಿಯಲ್ಲಿ ವರ್ತಿಸಿ ದೇಶಕ್ಕೆ ವಾಪಸ್ ಕಳುಹಿಸಿರುವಂತಹ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಘಟನೆ ಅಮೆರಿಕಾದಲ್ಲಿ ಭಾರತೀಯರ ಮೇಲಿನ ದೌರ್ಜನ್ಯದ ಒಂದು ಉದಾಹರಣೆಯಾಗಿದ್ದು, Congress ಈ ವಿಷಯವನ್ನ ಎತ್ತಿ ಹಿಡಿದು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದೆ. ಪ್ರತಿದಿನ ಭಾರತೀಯರನ್ನ ಅಮೆರಿಕಾದಲ್ಲಿ ಅವಮಾನಿಸಲಾಗ್ತಾ ಇದೆ, ಆದರೆ ಮೋದಿಯವರು ತಮ್ಮ ಗೆಳೆಯ ಟ್ರಂಪ್ ವಿರುದ್ಧ ಒಂದು ಮಾತನ್ನ ಆಡ್ತಾ ಇಲ್ಲ ಅಂತ Congress ನಾಯಕಿ ಸುಪ್ರಿಯಾ ಶ್ರೀನಾಟೆ ಟೀಕಿಸಿದ್ದಾರೆ. ಈ ಘಟನೆ ಟ್ರಂಪ್ ಆಡಳಿತದ ಕಠಿಣ ವೀಸಾ ನೀತಿಗಳ ಒಂದು ಭಾಗವಾಗಿದೆ ಅಂತ ವಿಶ್ಲೇಷಕರು ವಿಶ್ಲೇಷಿಸಿದ್ದಾರೆ. ಸೊ ಟ್ರಂಪ್ ಸರ್ಕಾರ ವಿದೇಶಿ ವಿದ್ಯಾರ್ಥಿಗಳಿಗೆ ಕಠಿಣ ಕ್ರಮಗಳನ್ನ ಜಾರಿಗೆ ತಂದಿದ್ದು ಭಾರತೀಯ ವಿದ್ಯಾರ್ಥಿಗಳು ಇದರಿಂದ ತೀವ್ರವಾಗಿ ಬಾಧಿತರಾಗಿದ್ದಾರೆ. ಈ ಕುರಿತು ಮಾತನಾಡಿರುವಂತಹ Congress, ಮೋದಿಯವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಟ್ರಂಪ್ ಜೊತೆ ಸ್ನೇಹವನ್ನ ಮುಂದುವರಿಸಿದ್ರು ಭಾರತೀಯರ ಹಿತಾಸಕ್ತಿಗಳನ್ನ ಕಾಪಾಡುವಲ್ಲಿ ವಿಫಲರಾಗಿದ್ದಾರೆ ಅಂತ ಆರೋಪಿಸಿದೆ. ಇನ್ನು Congress ಪ್ರಕಾರ ಮೋದಿಯವರ ಮೌನ ರಾಜಕೀಯ ಕಾರಣಗಳಿಂದ ಕೂಡಿದೆ. ಟ್ರಂಪ್ ಜೊತೆಗಿನ ಸ್ನೇಹವನ್ನ ಕಾಪಾಡ್ಕೊಳ್ಳೋಕೆ ಮೋದಿಯವರು ಭಾರತೀಯರ ಮೇಲಿನ ದೌರ್ಜನ್ಯವನ್ನ ಕಡೆಗಣಿಸ್ತಿದ್ದಾರೆ ಅನ್ನೋ ಆರೋಪ ಇದೆ.
ಸೊ ಮೋದಿಯವರು ಟ್ರಂಪ್ ಅವರನ್ನ ನನ್ನ ಗೆಳೆಯ ಅಂತ ಕರೀತಾರೆ, ಆದ್ರೆ ಆ ಗೆಳೆಯನ ಆಡಳಿತದಲ್ಲಿ ಭಾರತೀಯರನ್ನ ಅವಮಾನಿಸ್ತಾ ಇದ್ರು ಒಂದೂ ಮಾತನ್ನ ಆಡ್ತಾ ಇಲ್ಲ ಅಂತ Congress ನ ಯುವ ಘಟಕದ ನಾಯಕ ಶ್ರೀನಿವಾಸ್ ಟೀಕಿಸಿದ್ದಾರೆ. ಇದಲ್ಲದೆ ಟ್ರಂಪ್ ಭಾರತದ ವಿರುದ್ಧ ಕೆಲವು ಟೀಕೆಗಳನ್ನ ಮಾಡಿದ್ರು ಮೋದಿಯವರು ಯಾವುದೇ ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ. ಉದಾಹರಣೆಗೆ ಟ್ರಂಪ್ ಭಾರತವನ್ನ ವಾಣಿಜ್ಯದಲ್ಲಿ ದೊಡ್ಡ ದುರುಪಯೋಗಕಾರ ಅಂತ ಕರೆದಿದ್ರು, ಆದ್ರೆ ಈ ಬಗ್ಗೆ ಮೋದಿಯವರು ಯಾವುದೇ ಖಂಡನೆಯನ್ನು ವ್ಯಕ್ತಪಡಿಸಿರಲಿಲ್ಲ. ಟ್ರಂಪ್ ಭಾರತದ ಸ್ವಾಭಿಮಾನದ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ, ಆದ್ರೆ ಮೋದಿಯವರು ಗಪ್ಚೂಪ್ ಆಗಿದ್ದಾರೆ ಅಂತ ಆಮ್ ಆದ್ಮಿ ಪಕ್ಷ ಕೂಡ ಟೀಕಿಸಿದೆ. ಸೊ Congress ನ ದೃಷ್ಟಿಯಲ್ಲಿ ಈ ಘಟನೆ ಕೇವಲ ಒಬ್ಬ ವ್ಯಕ್ತಿಯ ದೌರ್ಜನ್ಯಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇದು ನೂರ ನಲವತ್ತು ಕೋಟಿ ಭಾರತೀಯರ ಸ್ವಾಭಿಮಾನದ ಪ್ರಶ್ನೆಯಾಗಿದೆ. ಅಮೆರಿಕಾದಲ್ಲಿ ಭಾರತೀಯರನ್ನ ಅವಮಾನಿಸೋ ಚಿತ್ರಗಳು, ವಿಡಿಯೋಗಳು ಬಿಡುಗಡೆ ಆಗ್ತಾ ಇದೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಅವಮಾನ ಅಲ್ಲ, ಇದು ದೇಶದ ಅವಮಾನ ಅಂತ Congress ಒತ್ತಿ ಹೇಳುತ್ತೆ. ಸೊ ಈ ವಿಷಯವನ್ನ ಎತ್ತಿ ಹಿಡಿದಂತ Congress ಮೋದಿಯವರ ವಿದೇಶಾಂಗ ನೀತಿಯನ್ನು ಸಹ ಪ್ರಶ್ನಿಸಿದೆ. ಮೋದಿಯವರು ತಮ್ಮನ್ನ ಜಾಗತಿಕ ನಾಯಕ ಅಂತ ಕರೆದುಕೊಳ್ತಾರೆ, ಆದ್ರೆ ತಮ್ಮ ದೇಶದ ನಾಗರಿಕರ ಹಿತಾಸಕ್ತಿಗಳನ್ನ ಕಾಪಾಡೋಲ್ಲಿ ವಿಫಲರಾಗಿದ್ದಾರೆ ಅಂತ ಪಕ್ಷದ ನಾಯಕರು ಟೀಕಿಸಿದ್ದಾರೆ. ಅಷ್ಟೇ ಅಲ್ಲ, ಟ್ರಂಪ್ ಜೊತೆಗಿನ ಮೋದಿಯವರ ವೈಯಕ್ತಿಕ ಸಂಬಂಧ ರಾಷ್ಟ್ರೀಯ ಹಿತಾಸಕ್ತಿಗಳಿಗಿಂತ ಮೇಲುಗೈ ಸಾಧಿಸಿದೆ ಅಂತ ಆರೋಪಿಸಿದ್ದಾರೆ. ಸೊ ಈ ಆರೋಪಗಳಿಗೆ ಒಕ್ಕೂಟ ಸರ್ಕಾರ ಇನ್ನೂ ಸ್ಪಷ್ಟ ಉತ್ತರವನ್ನ ಕೊಟ್ಟಿಲ್ಲ. ಆದರೆ ಭಾರತೀಯ ವಿದೇಶಾಂಗ ಸಚಿವಾಲಯ ಅಮೆರಿಕಾದಲ್ಲಿ ಭಾರತೀಯರಿಗೆ ಸಂಬಂಧಿಸಿದ ಘಟನೆಗಳನ್ನ ಗಂಭೀರವಾಗಿ ಪರಿಗಣಿಸ್ತಾ ಇದೆ ಅಂತ ಹೇಳಿದೆ. ಆದಾಗ್ಯೂ ಟ್ರಂಪ್ ಆಡಳಿತದ ವಿರುದ್ಧ ನೇರವಾಗಿ ಯಾವುದೇ ಟೀಕೆಯನ್ನ ಮಾಡಿಲ್ಲ. ಸೊ ಅಮೆರಿಕಾದಲ್ಲಿ ಭಾರತೀಯರ ಮೇಲಿನ ದೌರ್ಜನ್ಯದ ವಿರುದ್ಧ ಮೋದಿಯವರ ಮೌನ ರಾಜಕೀಯ ವಿವಾದವನ್ನು ಹುಟ್ಟಾಕಿದೆ. Congress ಈ ವಿಷಯವನ್ನ ಭಾರತದ ಸ್ವಾಭಿಮಾನದ ಜೊತೆಗೆ ಜೋಡಿಸಿ ಮೋದಿಯವರ ವಿದೇಶಾಂಗ ನೀತಿಯನ್ನ ಪ್ರಶ್ನಿಸಿದೆ. ಟ್ರಂಪ್ ಜೊತೆಗಿನ ಸ್ನೇಹ ಭಾರತೀಯರ ಹಿತಾಸಕ್ತಿಗಳನ್ನು ಕಾಪಾಡುವಲ್ಲಿ ಅಡ್ಡಿಯಾಗಿದೆಯಾ ಅನ್ನೋ ಪ್ರಶ್ನೆ ಈಗ ಉದ್ಭವಿಸಿದೆ. ಸೊ ಈ ಘಟನೆ ಭಾರತ ಅಮೆರಿಕ ಸಂಬಂಧಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.